ಎಲ್ಲರಿಗೂ ನಮಸ್ಕಾರಗಳು, Shambhavivlogsಗೆ ಸ್ವಾಗತ. ನಾವಿವತ್ತು ತುಂಬ ಅಂದರೆ ತುಂಬಾ ಸುಲಭವಾಗಿ ಆರೋಗ್ಯಕರವಾದ ಗೋಧಿ ಹಿಟ್ಟನ್ನು ಬಳಸಿ ಯಾವ ರೀತಿ ಮನೆಯಲ್ಲಿ ಸಿಂಪಲಾಗಿ ಕೇಕ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬೇಕರಿಯಷ್ಟೇ ರುಚಿಯಾಗಿರುತ್ತೆ. ಈಗ ಫಸ್ಟು ನಾನಿಲ್ಲಿ ಒಂದು ದಪ್ಪ ತಳ ಇರೋ ಪಾತ್ರೆನ ಪ್ರೀ ಹೀಟ್ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀನಿ. 2 ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. 1 ಕಪ್ ಫುಲ್ಲು ಅಮ್ಕಿ ತುಂಬ ಬೆಲ್ಲ ತೊಗೊಂಡಿದ್ದೀನಿ. ತುಂಬ ಪ್ರೆಸ್ ಮಾಡಿ ಟೈಟಾಗಿ 1 ಕಪ್ ಫುಲ್ ತೊಗೊಂಡಿದ್ದೀನಿ. ಒಂದು 3/4 ಕಪ್ಪಷ್ಟು ಕಡಲೆಕಾಯಿ ಎಣ್ಣೆ ತೊಗೊಂಡಿದ್ದೀನಿ ಗಾಣದ್ದು. 2 ಮೊಟ್ಟೆ ತೊಗೊಂಡಿದ್ದೀನಿ. 1 ಸ್ಪೂನಷ್ಟು ಬೇಕಿಂಗ್ ಪೌಡರ್, ಅರ್ಧ ಸ್ಪೂನು ಅಡುಗೆ ಸೋಡಾ ತೊಗೊಂಡಿದ್ದೀನಿ. ಇದಿಷ್ಟು ಪದಾರ್ಥಗಳನ್ನು ಒಂದು ಕಡೆ ತೆಗೆದಿಟ್ಕೊಂಡ್ರಂತೂ ತುಂಬಾ ಬೇಗನೆ ಆಗುತ್ತೆ. ನಾನು ಇಡೀ ಕಪ್ಪಲ್ಲಿ 2 ಕಪ್ಪಷ್ಟು, ತುಂಬ ಪ್ರೆಸ್ ಮಾಡಿಲ್ಲ, ಸುಮ್ಮನೆ ಮೀಡಿಯಮಾಗಿ 2 ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ತಕ್ಕಷ್ಟು ನಾನು ಸ್ವಲ್ಪ ಸ್ವೀಟ್ ಕಮ್ಮಿ ಇರಲಿ ಅಂತಲೇ ಬೆಲ್ಲ 1 ಕಪ್ಪಷ್ಟು ತೊಗೊಂಡಿದ್ದೀನಿ. ನಿಮ್ಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಬೇಕಿದ್ರೆ 1.5 ಕಪ್ಪಷ್ಟು ಹಾಕ್ಕೊಳ್ಳಿ, ಪರವಾಗಿಲ್ಲ. ನಾನು ಮಾಡಿದ್ದು ಏನು ತುಂಬ ಜಾಸ್ತಿ ಸಪ್ಪೆ ಆಗಿರಲ್ಲ, ಸ್ವೀಟ್ನ ನಾರ್ಮಲಾಗೇ ಇತ್ತು. ಈಗ ನಾನಿಲ್ಲಿ 2 ಮೊಟ್ಟೆಯಷ್ಟು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಮತ್ತು ಒಂದು 3/4 ಕಪ್ಪಷ್ಟು ಗಾಣದ ಕಡಲೆಕಾಯಿ ಎಣ್ಣೆನ ನಾನಿಲ್ಲಿ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಈಗ ಆರ್ಗಾನಿಕ್ ಬೆಲ್ಲ ಕೂಡ ಇದರೊಟ್ಟಿಗೆ ಹಾಕಿ ಒಂದು ಸತಿ ನೀಟಾಗಿ ಬ್ಲೆಂಡ್ ಮಾಡ್ಕೊಂಡು ಬರೋಣ. ನೀಟಾಗಿ ಮಿಕ್ಸರ್ನಲ್ಲಿ. ನಾನು ಸ್ವಲ್ಪ ಕ್ವಾಂಟಿಟಿನೇ ಇದೆ ಅಂತ ಸ್ವಲ್ಪ ದೊಡ್ಡ ಜಾರು ದೊಡ್ಡದಾಗಿದೆಯಲ್ಲ ಅಂತ ಅಂದ್ಬಿಟ್ಟು ಮಿಕ್ಸರ್ ಜಾರ್ನಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇದನ್ನ ಕೈನಲ್ಲೇ ಚೆನ್ನಾಗಿ ಬೀಟ್ ಮಾಡಿ ಕೂಡ ಬೆಲ್ಲ ಕರ್ಗೋವರೆಗೂ ಚೆನ್ನಾಗಿ ಕೈನಲ್ಲೇ ತಿರುಗಿಸ್ಕೋಬೋದು. ಆ ನಂತರ ನಾನಿಲ್ಲಿ ಇದಕ್ಕೆ ಗೋಧಿ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆಗಲೇ ನಾನಿಲ್ಲಿ ನಿಮಗೆ ಹಾಲು ತೋರ್ಸೋದು ಮರ್ತುಬಿಟ್ಟಿದ್ದೀನಿ. ಇದರಲ್ಲಿ ನಾನು 1 ಕಪ್ಪಷ್ಟು ಹಾಲನ್ನು ಕೂಡ ಇದಕ್ಕೆ ಕಾದಿ ತಣ್ಣಗಾಗಿರೋ ಹಾಲನ್ನ ತೊಗೊಂಡಿದ್ದೀನಿ. ಈಗ ಗೋಧಿ ಹಿಟ್ಟು ಹಾಕೊಂಡ ನಂತರ ನಾವು ಇದಕ್ಕೆ ಒಂದು ಸ್ವಲ್ಪ ಮಿಕ್ಸರ್ನಲ್ಲಿ ಅದು ಗೋಧಿ ಹಿಟ್ಟು ಟರ್ನ್ ಮಾಡಿ ಈ ಟೈಮಲ್ಲಿ ಅರ್ಧ ಕಪ್ಪಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಕಿದನ್ನ ನಾನು ರುಬ್ಬುವಾಗ ನೋಡ್ಕೊಂಡು ನೋಡ್ಕೊಂಡು ಸೇರಿಸ್ಕೊಳ್ತೀನಿ. ಹಾಗೆ ಇಲ್ಲಿ 1 ಸ್ಪೂನಷ್ಟು ಬೇಕಿಂಗ್ ಪೌಡರು, ಅರ್ಧ ಸ್ಪೂನಷ್ಟು ಅಡುಗೆ ಸೋಡಾನು ಹಾಕಿ ನಮ್ಗೆ ಮಧ್ಯ ಮಧ್ಯೆ ಸ್ವಲ್ಪ ಸ್ವಲ್ಪನೇ ಆಗಲೇ ಹೇಳಿದ್ನಲ್ವ, ಹಾಲು ಸೇರಿಸ್ಕೊಂಡು ದೋಸೆ ಹಿಟ್ಟನ್ನು ಅದಕ್ಕೆ ಬರೋ ಥರ ನಾನು ಮಿಕ್ಸರ್ನಲ್ಲಿ ಜಾರ್ನಲ್ಲಿ ರುಬ್ಕೊಂಡು ಬಂದಿದ್ದೀನಿ. ನಾನೀಗ ನೋಡ್ಬೋದು ನೀವು ಇಲ್ಲಿ ಯಾವ ಥರ ಬಂದಿದೆ ಅಂತ. ಎಲ್ಲೂ ಗಂಟಿರಬಾರ್ದು, ನೀಟಾಗಿ ಎಲ್ಲ ಪದಾರ್ಥಗಳು ನೀಟಾಗಿ ಎಲ್ಲ ಮಿಕ್ಸ್ ಆಗಿರಬೇಕು. ಈ ರೀತಿ ನೀವು ಹಿಂಗೆ ತಿರುಗಿಸ್ತಾ ಇದ್ದೀನಲ್ಲ, ಇದೇ ರೀತಿ ನೀವು ಕೈನಲ್ಲೇ ಒಂದು ಬೌಲ್ಗೆ ಹಾಕ್ಕೊಂಡು ಕೂಡ ಚೆನ್ನಾಗಿ ತಿರುಗಿಸ್ಕೋಬೋದು. ಈಗ ನಾನಿಲ್ಲಿ ಸ್ವಲ್ಪ ಟೇಸ್ಟ್ ಮಧ್ಯ ಮಧ್ಯೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಅಂತ ಟೂಟಿ ಫ್ರೂಟಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ್ಮೇಲೆ ಮಿಕ್ಸರ್ ಟರ್ನ್ ಮಾಡಬೇಡಿ, ಮಿಕ್ಸರ್ ರುಬ್ಬಕ್ಕೆ ಹೋಗಬೇಡಿ, ಜಸ್ಟ್ ಸ್ಪೂನಲ್ಲಿ ಮಾತ್ರ ತಿರುಗಿಸ್ಕೊಳ್ತೀನಿ ನಾನೀಗ. ಈ ಕೇಕ್ ನೀವು ಯಾರಿಗಾದ್ರೂ ಕೊಟ್ಟರೆ ಖಂಡಿತ ನೀವು ಹೇಳಿದ್ರೆ ಮಾತ್ರ ಅವ್ರಿಗೆ ಗೊತ್ತಾಗುತ್ತೆ, ಗೋಧಿ ಹಿಟ್ಟು ಹಾಕಿದ್ದೀವಿ, ಬೆಲ್ಲ ಹಾಕಿದ್ದೀವಿ, ಮನೆಯಲ್ಲೇ ಮಾಡಿದ್ದೀರಿ ಅಂತ ಅಂದ್ಬಿಟ್ಟು. ಇಲ್ಲ ಅಂದರೆ ಅವ್ರು ಖಂಡಿತ ನೀವು ಬೇಕ್ರಿಯಿಂದ ತಂದಿದ್ದೀರಾ ಅಂದ್ಕೊಂಡೆ ತಿಂದಿರ್ತಾರೆ. ಅಷ್ಟು ರುಚಿಯಾಗುತ್ತೆ ಮಾತ್ರ, ಟೇಸ್ಟ್ ಮಾತ್ರ ತುಂಬಾ ಸಖತ್ತಾಗಿತ್ತು. ಒಂದು ಸರಿ ಟ್ರೈ ಮಾಡಿ. ಇನ್ನೇ ನ್ಯೂ ಇಯರ್ ಹತ್ರ ಬರ್ತಾ ಇದೆ, ಹೊರಗಡೆ ದುಡ್ಡು ಕೊಟ್ಟು ತಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ, ಮೈದಾ ಹಿಟ್ಟು ಸಕ್ಕರೆನಲ್ಲಿ ಮಾಡಿರೋದಕ್ಕಿಂತ ಮನೆಯಲ್ಲೇ ಆರೋಗ್ಯಕರವಾಗಿ ಕೇಕ್ ಮಾಡ್ಕೊಳ್ಳಿ. ಈಗ ನಾನಿಲ್ಲಿ ಕೇಕ್ ಮೋಲ್ಡ್ ತೊಗೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ಕೇಕ್ ಮೋಲ್ಡ್ ಇಲ್ಲ ಅಂದರೆ ಒಂದು ಮನೇಲೇ ಇರೋ ಯಾವುದಾದ್ರೂ ಬೌಲ್ ಕೂಡ ಹಾಕ್ಕೋಬೋದು. ನಾನಿಲ್ಲಿ ತುಪ್ಪ ಸವರಿರೋಂತಹ ಬಟರ್ ಪೇಪರ್ನ ಇದರೊಳಗೆ ಇಟ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಬೌಲ್ಗೆ ಡೈರೆಕ್ಟು ತುಪ್ಪ ಸವರ್ಬಿಟ್ಟು ಸ್ವಲ್ಪ ಲೈಟಾಗಿ ಹಸಿಟ್ಟನ್ನ ಸ್ಪ್ರಿಂಕಲ್ ಮಾಡಿ ತಿರ್ಗಿ ಹಸಿಟ್ಟು ತೆಗೆದುಬಿಟ್ಟು ಅದ್ರ ಮೇಲೆ ಈ ಹಿಟ್ಟನ್ನ ಹಾಕ್ಬೋದು. ನಾನಿಲ್ಲಿ ಪೂರ್ತಿ ನೀಟಾಗಿ ಜಾರ್ನಲ್ಲಿರೋದನ್ನೆಲ್ಲ ಕ್ಲೀನ್ ಮಾಡಿ ಇದರೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನೀವು ಇದನ್ನು ಜಸ್ಟ್ ಸ್ವಲ್ಪ 2-3 ಸತಿ ಟ್ಯಾಪ್ ಮಾಡಬೇಕು. ನೀವು ಇಲ್ಲಿ ನೋಡ್ಬೋದು ಬಬಲ್ಸ್ಗಳು ಬರ್ತಾ ಇದೆ ಅಂತ. ಒಳಗಡೆ ಏರ್ ಎಲ್ಲಾದರೂ ಇದಾಗಿದ್ರೆ ನೀಟಾಗಿ ಎಲ್ಲ ಕಡೆ ಸೆಟ್ ಆಗಲಿ ಅಂತ ಅಂದ್ಬಿಟ್ಟು ಒಂದು 2-3 ಸತಿ ಚೆನ್ನಾಗಿ ಈ ರೀತಿ ಟ್ಯಾಪ್ ಮಾಡಿ. ಈಗ ಪಾತ್ರೆ ಕಾದ 10 ನಿಮಿಷಗಳ ಕಾಲ ನಾನು ಚೆನ್ನಾಗಿ ಫುಲ್ ಹೀಟ್ನಲ್ಲೇ ಇಟ್ಕೊಂಡಿದ್ದೀನಿ. ಅದು ರೆಡಿ ಆಗಿದೆ ಇನ್ನೇನು. ಈಗ ನಾನು ಮೇಲ್ಗಡೆಯಿಂದ ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಟೂಟಿ ಫ್ರೂಟಿ ಹಾಕಿರೋ ಜಾಗದಲ್ಲೇ ಡ್ರೈ ಫ್ರೂಟ್ಸ್ಗಳನ್ನ ಕೂಡ ಬೇಕು ಅಂದವರು ಸೇರಿಸ್ಕೋಬೋದು. ಹಾಗೆ ಇದ್ರ ಮೇಲ್ಗಡೆ ಸ್ವಲ್ಪ ಬನಾನಾ ಹಾಕಿದ್ರೂ ಟೇಸ್ಟ್ ತುಂಬಾ ಚೆನ್ನಾಗಾಗುತ್ತೆ. ಇಷ್ಟಪಟ್ಟವರು ಅದನ್ನು ಕೂಡ ಹಾಕೋಬೋದು ಬೇಕಿದ್ರೆ. ಈಗ ಪಾತ್ರೆ ಫುಲ್ ಕಾದಿದೆ 10 ನಿಮಿಷಗಳ ಕಾಲ. ಈಗ ನಾನಿಲ್ಲಿ ಸ್ಟವ್ನ ಮೀಡಿಯಮ್ ಫ್ಲೇಮ್ಗೆ ಇಟ್ಟು ಒಂದು ಸ್ಟ್ಯಾಂಡ್ ಇಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಓಪನ್ ಆಗಿ ಇಟ್ಟಿರೋದ್ರಿಂದ ಒಂದು ಸ್ಟ್ಯಾಂಡ್ ಇಟ್ಟು ಇಟ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಇದೇ ನೀವು ಬೇರೆ ಪಾತ್ರೆ ಬದಲು ಕುಕ್ಕರ್ನಲ್ಲೂ ಇಟ್ಕೋಬೋದು ಡೈರೆಕ್ಟು. ನೀವು ಸ್ಟ್ಯಾಂಡ್ ಇಲ್ಲ ಅಂದರೆ ಸ್ವಲ್ಪ ಕೆಳಗಡೆ ಕಲ್ಲು ಉಪ್ಪನ್ನ ಹಾಕಿ ಅದ್ರ ಮೇಲೆ ನೀವು ಕೇಕ್ ಮೌಲ್ಡ್ ಇಟ್ಟು ರಬ್ಬರ್ ಹಾಕದೆ ಹಾಗೇ ಕುಕ್ಕರ್ ಲಾಕ್ ಮಾಡಿದ್ರೆ ಸಾಕು. ನಾನಿಲ್ಲಿ ಪಾತ್ರೆಲಿ ಇಟ್ಟಿರೋದ್ರಿಂದ ಅದ್ರ ಸೈಜ್ ಕರೆಕ್ಟಾಗಿ ಒಂದು ಪ್ಲೇಟ್ ಮುಚ್ಚಿ ಎಲ್ಲೂ ಸುತ್ತಲೂ ಗಾಳಿ ಹೋಗದೆ ಇರಲಿ ಅಂತ ಒಂದು ಭಾರವಾದ ವಸ್ತು ಇಟ್ಟಿದ್ದೆ. ಅದಾದ ನಂತರ ನಾನು ಕರೆಕ್ಟಾಗಿ 3/4 ಗಂಟೆ ಬೇಯಿಸ್ಕೊಂಡಿದ್ದೀನಿ. ನಾನಿಲ್ಲಿ ಅದು ಬೆಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡೋದಕ್ಕೆ ಒಂದು ಟೂತ್ ಸ್ಟಿಕ್ ಅಥವಾ ಇಲ್ಲ ಅಂತಂದರೆ ಈ ರೀತಿ ನಾನು ಚಾಕುನೇ ಹಾಕಿ ಹಿಂಗೆ ತೆಗಿತಾ ಇದ್ದೀನಿ. ನೋಡ್ಬೋದು ಇಲ್ಲಿ ಚಾಕುಗೆ ತುಂಬ ಲೈಟಾಗಿ ಅಂಟ್ಕೊಂಡಿದೆ. ಇನ್ನೊಂದು ಸ್ವಲ್ಪ ಬೇಯಬೇಕು ಅಂತ ಹೇಳಿ ಮತ್ತೆ ಇನ್ನೊಂದು 5 ನಿಮಿಷಗಳ ಕಾಲ ನಾನು ಹಾಗೆ ಮುಚ್ಚಿಟ್ಟಿದ್ದೆ. ಫಸ್ಟ್ ಅರ್ಧ ಗಂಟೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೆ. ಅದಾದ ನಂತರ ನಾನು ಒಂದು 1/4 ಗಂಟೆಗಳ ಕಾಲ ಫುಲ್ಲು ಲೋ ಸಿಮ್ನಲ್ಲಿ ಇಟ್ಟು ಬಿಸಿ ಮಾಡಿ ನಂತರ ಆಫ್ ಮಾಡಿದ್ದೆ. ಟೋಟಲ್ ನಾನು 45 ನಿಮಿಷಗಳ ಕಾಲ ಬೇಕ್ ಮಾಡಿದ್ದೀನಿ, ಬೇಯಿಸ್ಕೊಂಡಿದ್ದೀನಿ ಇದನ್ನು. ಅದಾದಮೇಲೆ ಪೂರ್ತಿ ತಣ್ಣಗಾಗೋವರೆಗೂ ಬಿಟ್ಟು ತಣ್ಣಗಾದ ನಂತರ ನಾನಿಲ್ಲಿ ಈ ರೀತಿ ಬಟರ್ ಪೇಪರಿಂದ ಆಚೆ ತೆಗಿತಾ ಇದ್ದೀನಿ. ನೋಡ್ಬೋದು, ನಿಮಗೆ ನೋಡ್ತಿದ್ರೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಕೇಕ್ ಬಂದಿದೆ ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಾಗಿತ್ತು, ಟೇಸ್ಟಿಯಾಗಿತ್ತು. ಖಂಡಿತ ಮಿಸ್ ಮಾಡದೆ ಟ್ರೈ ಮಾಡಿ, ಮಾಡಾದಮೇಲೆ ಟೇಸ್ಟ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಮತ್ತಷ್ಟು ಆರೋಗ್ಯಕರವಾದ ಅಡುಗೆ ರೆಸಿಪೀಸ್ಗಳು ಹಾಗೆ ಬ್ಯೂಟಿ ಟಿಪ್ಸ್, ಹೋಮ್ ರೆಮಿಡೀಸ್ಗಾಗಿ ನಮ್ಮ ಚಾನಲ್ನ ವೀಕ್ಷಿಸ್ತಾ ಇರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ. ನೋಡ್ಬೋದು ಇಲ್ಲಿ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಪೀಸ್ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ನಿಮ್ಗೆ ಈಗ ಪೀಸ್ ಬಂದಿರೋದು ನೋಡಿದ್ರೇ ಗೊತ್ತಾಗುತ್ತೆ. ಒಳಗಡೆನೂ ಅಷ್ಟೇ ತುಂಬ ಚೆನ್ನಾಗಿ ಬೆಂದಿತ್ತು ನೀಟಾಗಿ. ಮಿಸ್ ಮಾಡದೆ ಒಂದು ಸತಿ ಟ್ರೈ ಮಾಡಿ, ಸೂಪರಾಗಿತ್ತು. ಇದು ಮತ್ತೊಂದು ಒಳ್ಳೆ ವಿಡಿಯೋ ಒಟ್ಟಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.